ಇಷ್ಟು ದುರಾಂಕಾರ ಅದು. ಏನಣ್ಣ, ಹೇಳ್ಬೋದಾ ಈ ಮಾತು?
ಹೇಳ್ಬಾರ್ದು, ಹೇಳ್ಬಾರ್ದು.
ಹಾ? ಇಲ್ಲ, ಇವತ್ತವರೆಗೂ ನಾನು ಅಂತೆಲ್ಲನ ಬಳಸಿದ್ದೀನ? ನನ್ನ ಮನೆಗಿರೋದೇ ನಂಬರ್ 1 ಓರಿ ಅಂತೆಲ್ಲಾನ ಹೇಳಿದ್ದೀನ?
ಎಲ್ಲೂ ಹೇಳಿಲ್ಲ.
ಅರ್ಥ ಮಾಡ್ರಿ. ಯಾರೋ ಕೆಲವರು ಸೋಕಾಲ್ಡು 100 ವರ್ಷದ ರೈತನೇ ಇರ್ಬೋದು. 100 ವರ್ಷದ ರೈತನಕ ಕರೆದು ವೇದಿಕೆ ಮಾಡಿ ವೇದಿಕೆನಲ್ಲಿ ಹಾರ ಹಾಕಿದ್ದೀನಿ. ಹೇಳ್ತಾರ ಅವರು, ಸ್ವಾಮಿ ನಮ್ಗೆ ಒಡೆಯ ಬೇಡ, ಒಡೆಯ ತಕೊಳಲ್ಲ ನಾವು ರೈತರು. ಹೌದು ಸ್ವಾಮಿ, ನೀವು ರೈತರೇನೆ, ನಿಮ್ಮನ್ನ ಗುರ್ಸಿದೀನಿ, ಮರಿಬೇಡ್ರಿ. ಮೀಡಿಯಾ ಬಂದ್ಬಿಟ್ಟೈತೆ, ಮೈಕ್ ಕೊಟ್ಬಿಟ್ಟವ್ರೆ ಅನ್ಬಿಟ್ಟು ಏನಾದ್ರೆ ಅದ್ ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ. ನಿಮ್ಮ ನಿಮ್ಮ ಅರ್ಹತೆ ಯೋಗ್ಯತೆಗಳನ್ನ ತಿಳಿಸ್ತಾ ಇರ್ತದೆ. ಹೌದಾ? ಬೇರೆ ಕಟ್ ಕಟ್ ಮಾಡಿ ನಾನು ಅವ್ರಿಗೆ ಮಾಡಿರೋದ್ರನ್ನ ಹಾಕ್ಬಿಟ್ರೆ ಏನ್ ಹೇಳ್ತಾ ಇದ್ದೀನಿ ಹೇಳ್ರಿ? ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಿಗೆ ಹೋದಾಗ ಇದೇ ವರ್ತೂರ್ ಸಂತೋಷ್ ಹೋಗಿ ನಿಂತ್ಕೊಂಡು ಚಪ್ರಗಳಾಗ ವಿಡಿಯೋಗಳು ಮಾಡಿ ಹಾಕದಿರ ಇರೋಕ್ಕಿಂತ ಮುಂಚೆ ಎಲ್ಲಿದ್ರಪ್ಪ? ಎಲ್ಲಿದ್ರೆ ಸೋಕಾಲ್ದವ್ರು? ಇವತ್ತು ಹೇಳ್ತಿರಲ್ಲ, ರಿಯಲ್ ಅಂತೆ ಒಬ್ನು, ಇನ್ನೊಬ್ನು ಒರಿಜಿನಲ್ ಅಂತೆ. ಯಾರ್ ರಿಯಲ್, ಯಾರ್ ಒರಿಜಿನಲ್ ಭಗವಂತನ ಗೊತ್ತು. ಹಳ್ಳಿ ಕಾರ್, ಹಳ್ಳಿ ಕಾರ್, ಹಳ್ಳಿ ಕಾರ್ ಉಳ್ಸ್ರಿ, ಹಳ್ಳಿ ಕಾರ್ ಬೆಳ್ಸ್ರಿ, ಜೈ ಹಳ್ಳಿ ಕಾರ್ ಅಂದವಾಗ ನೀವ್ ಹೇಳ್ತಾ ಇದ್ದಿದ್ದು ನಮ್ಮ ಮನೆಗ್ ನಾಟಿ ದನ ಐತೆ, ನಾಟಿ ಹೋರಿ ಐತೆ ಅಂತ ಹೇಳ್ತಾ ಇದ್ದಿದ್ದು. ಹೌದಾ? ಅದ್ರಕ ನಾನು ಹಳ್ಳಿ ಕಾರ್ ಅಂತ ಬಂದವಾಗ ನಾನು ಧ್ವನಿ ಅಷ್ಟು ಜೋರಾಗಿರ್ತದೆ. ಕೆಲವ್ರು ಅನ್ಕೊಂಡಿರ್ಬೋದು ಬಿಗ್ ಬಾಸ್ ಆಗಿ ಯಾಕೆ ನೀವ್ ಹಿಂಗ್ ಮಾತಾಡಿಲ್ಲ ಅಂತ. ಉತ್ತರ ಕೊಡ್ತೀನಿ ನೋಡ್ರಿ. ಇವಾಗ ಎದುರುಗಡೆ ಇರೋ ವ್ಯಕ್ತಿ ಏನೋ ಅಂದ್ರೆ ಯಾಕೋ ಅನ್ಬೋದು, ಏನಣ್ಣ ಅಂದವಾಗ ಯಾಕಣ್ಣ ಅನ್ನೋದಪ್ಪ.